ಅಣ್ಣವರ ಚಲಿಸುವ ಮೋಡಗಳು ನಂತರ ಬಹುದೊಡ್ಡ ಯಶಸ್ಸನ್ನು ಕಾಣುತ್ತೆ Anuraga aralithu. ರಾಜ್ಯದ ಎಲ್ಲ ಕೇಂದ್ರಗಳಲ್ಲೂ ಅದ್ದೂರಿ ಕಲೆಕ್ಷನ್. ಒಬ್ಬೊಬ್ಬರೇ ಅದೆಷ್ಟು ಸರಿ ಸಿನಿಮಾ ನೋಡಿದ್ರು, ಕೆಲವರು ನೂರು ಸರಿ ಸಿನಿಮಾ ನೋಡಿರುವಂಥ ನಿದರ್ಶನಗಳಿದ್ದಾವೆ. ಅಣ್ಣವ್ರನ್ನ ನೋಡಬೇಕು ಅನ್ನೋ ತವಕ ದೇವಸ್ಥಾನ ಸುತ್ತ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸ್ಬಿಟ್ಟಿರ್ತಾರೆ. ಅಣ್ಣವರು ಆ ಸೀನ್ ಮಾಡಬೇಕು, ಉರುಳು ಸೇವೆ ಮಾಡಬೇಕು. ಎಂ ಎಸ್ ರಾಜಶೇಖರ್ ಅವರು ಎರಡನೇ ಸಿನಿಮಾದಲ್ಲೂ ಕೂಡ ಅದ್ಭುತ ಯಶಸ್ಸನ್ನು ಕಾಣ್ತಾರೆ. ಭಾರತೀಯ ಚಿತ್ರರಂಗದಲ್ಲೇ ಏಳು ಭಾಷೆಗೆ ರೀಮೇಕ್ ಆದಂತಹ ಏಕೈಕ ಸಿನಿಮಾ. ಅಣ್ಣವರು ಪೂರ್ತಿ ಉರುಳು ಸೇವೆ ಮಾಡೋ ತನಕ ಅಭಿಮಾನಿಗಳು ಗಲಾಟೆ ಮಾಡದೆ ಎಲ್ಲರೂ ಕೂಡ ಭಯಭಕ್ತಿಯಿಂದ ಕೈ ಮುಕ್ಕೊಂಡು, ಕೆಲವರು ಅಣ್ಣವರ ಉರುಳು ಸೇವೆ ಮಾಡೋದನ್ನು ನೋಡ್ತಾ ಗಲಾಟೆ ಮಾಡ್ದೇನೆ ಸೈಲೆಂಟಾಗಿ ನಿಂತಿರ್ತಾರಂತೆ. ಪ್ರತಿ ವಾರದಿಂದ ವಾರಕ್ಕೆ ಕಲೆಕ್ಷನ್ ಏರ್ತಾನೇ ಹೋಗುತ್ತಂತೆ. ಗೌರ್ಮೆಂಟ್ ಹಾಲಿಡೇ ದಿನ ಬಂದ್ಬಿಟ್ರಂತೂ, ಭಾನುವಾರದತ್ತು ಮತ್ತು ಗೌರ್ಮೆಂಟ್ ಹಾಲಿಡೇ ದಿನ ಅವತ್ತು ಜನಗಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ವೇಳೆ ಮಾಧವಿಯವರೇ ವಾಯ್ಸ್ ಕೊಟ್ಟಿದ್ದಿದ್ರೆ ಆ ಸಿನಿಮಾಗೆ ಮಾಧವಿಯವರಿಗೆ ಖಂಡಿತವಾಗಿಯೂ ರಾಜ್ಯ ಪ್ರಶಸ್ತಿ ಬರ್ತಿತ್ತು. ಸ್ನೇಹಿತರೆ, ಅಣ್ಣವರ ಅಭಿನಯದ Anuraga aralithu ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಅದು ಆ ವರ್ಷದ ಅತಿದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾ ಅನ್ನೋ ಲಿಸ್ಟಿಗೆ ಸೇರುತ್ತೆ. Anuraga aralithu ಅಣ್ಣವ್ರದ್ದು ಯಾವುದೇ ಬಂದರೂ ಸಾಮಾನ್ಯವಾಗಿ ನೂರು ದಿನ ಹೋಗೇ ಹೋಗ್ತಿತ್ತು, ಇಪ್ಪತ್ತೈದು ವಾರನೂ ಹೋಗ್ಬಿಡೋದು. ಆದರೆ Anuraga aralithu ಒಂದು ವರ್ಷಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ಆ ಸಿನಿಮಾ ನಿರ್ಮಾಣ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಪಾರ್ವತಮ್ಮನವ್ರಿಗೆ ಒಂದು ವರ್ಷ ಓಡುತ್ತೆ ಅನ್ನೋ ಒಂದು ಒಂದು ಯೋಚನೆ ಇರಲಿಲ್ಲ. ಖಂಡಿತವಾಗ್ಲೂ ಅದ್ಭುತ ಯಶಸ್ಸನ್ನು ಕಾಣುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ Anuraga aralithu ಒಂದು ವರ್ಷಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ಅಣ್ಣವರ ಚಲಿಸುವ ಮೋಡಗಳು ನಂತರ ಬಹುದೊಡ್ಡ ಯಶಸ್ಸನ್ನು ಕಾಣುತ್ತೆ Anuraga aralithu. ಆ ಸಿನಿಮಾದಲ್ಲಿ ಮಾಧವಿಯವರು ಮತ್ತು ಅಣ್ಣವರು ಪೈಪೋಟಿ ಮೇಲೆ ಆ್ಯಕ್ಟಿಂಗನ್ನು ಮಾಡ್ತಾರೆ. ಅವರಿಬ್ಬರ ಜಗಳ ನೋಡೋದೇ ಒಂದು ರೀತಿ ಮಜಾ ಆ ಸಿನಿಮಾದಲ್ಲಿ. ಸಾಮಾನ್ಯವಾಗಿ ಅಣ್ಣವರ ಸಿನಿಮಾಗಳಲ್ಲಿ ಅಣ್ಣವರ ವಿರುದ್ಧ ಏನಾದರೂ ಹೀರೋಯಿನ್ಗಳಾಗ್ಬೋದು ಅಥವಾ ಬೇರೆ ಪಾತ್ರಗಳು ಅಥವಾ ವಿಲನ್ಗಳು ಏನಾದರೂ ಮಾತಾಡಿದ್ರೆ, ಅವ್ರಿಗೇನಾದ್ರು ಹೊಡೆದ್ರೆ ಅಭಿಮಾನಿಗಳು ಸಹಿಸ್ಕೋತಾ ಇರಲಿಲ್ಲ. ಅಲ್ಲೇ ಥಿಯೇಟ್ರಲ್ಲೇ ಕೂ ಕೂಗಾಡ್ಬಿಡೋರು ಮತ್ತು ಸ್ಕ್ರೀನ್ ಹತ್ಬಿಟ್ಟು ಸ್ಕ್ರೀನ್ ಮೇಲೆ ಅವ್ರಿಗೆ ಹೊಡೆಯೋರು. ಯಾರು ಅಣ್ಣವ್ರಿಗೆ ಬೈತಾರೋ ಅಥವಾ ಹೊಡಿತಾರೋ ಅವ್ರಿಗೆ ಸ್ಕ್ರೀನ್ ಮೇಲೆ ಹತ್ಬಿಟ್ಟು ಸ್ಕ್ರೀನ್ ಮೇಲೆ ಹೊಡಿತಾ ಇದ್ರು ಅವ್ರಿಗೆ. ಆ ಥರದ್ದು ಎಷ್ಟೋ ಸರಿ ನಡೆದಿದೆ. ಆದರೆ Anuraga aralithu ಸಿನಿಮಾದಲ್ಲಿ ಮಾಧವಿ ಅವರು ಅಣ್ಣವರ ಎದುರು ಭರ್ಜರಿ ಆ್ಯಕ್ಟಿಂಗ್ ಮಾಡ್ತಾರೆ. ಅಣ್ಣವ್ರಿಗೆ ಸರಿ ಸಮಾನವಾಗಿ ಆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ. ಅಣ್ಣವ್ರಿಗೆ ಎದುರಾಕೊಳ್ಳುವಂಥದ್ದು, ಅಣ್ಣವ್ರಿಗೆ ಬೈಯುವಂಥದ್ದು, ಅಣ್ಣವ್ರಿಗೆ ಕಪಾಳ ಕೊಡೆಯುವಂಥದ್ದು, ಈ ರೀತಿ ಅಣ್ಣವ್ರನ್ನ ಆ ಸಿನಿಮಾದಲ್ಲಿ ತೇಜವಧೆ ಮಾಡುವಂತಹ ಸೀನ್ಗಳು ಸಾಕಷ್ಟಿದೆ. ಫಸ್ಟಿಂದ ಕೊನೆ ತನಕ ಇದೆ ಆ ಸಿನಿಮಾದಲ್ಲಿ. ಆದರೆ ಅಭಿಮಾನಿಗಳು ಮಾಧವಿಯವರ ಮೇಲೆ ಕೋಪನೇ ಮಾಡ್ಕೋತಿರ್ಲಿಲ್ಲ. ಅಣ್ಣವರಿಗೆ ಮಾಧವಿ ಬೈತಾ ಇದ್ದಾರೆ, ಅಣ್ಣವರಿಗೆ ಮಾಧವಿ ಹೊಡಿತಾರೆ, ಏನು ಈ ರೀತಿ ಅಂದ್ಬಿಟ್ಟು ಕೋಪ ಮಾಡ್ಕೋತಿರ್ಲಿಲ್ಲ. ಯಾಕೆಂದರೆ ಅವರ ಆ್ಯಕ್ಟಿಂಗಿಗೆ ಅಭಿಮಾನಿಗಳು ಫಿದಾ ಆಗ್ಬಿಡ್ತಾರೆ. ಏನು ಇಂಥ ಅದ್ಭುತವಾದ ಆ್ಯಕ್ಟಿಂಗ್ ಮಾಡಿದ್ದಾರೆ ಮಾಧವಿಯವರು ಅಂತೇಳಿ ಮೂಕ ಪ್ರೇಕ್ಷಕರಾಗ್ಬಿಡ್ತಾರೆ ಅಭಿಮಾನಿಗಳು. ಅದನ್ನು ತದೇಕ ಚಿತ್ತನಿಂದ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ ಮತ್ತು ಮಾಧವಿಯವರ ಆ್ಯಕ್ಟಿಂಗ್ ಕೂಡ ಎಂಜಾಯ್ ಮಾಡ್ತಾರೆ. ಏ ಅದ್ಭುತವಾದ ನಟನೆಯನ್ನು ಮಾಡಿದ್ದಾರೆ ಬಿಡಪ್ಪ, ಅಣ್ಣವರಿಗೆ ಇಂತಹ ಒಬ್ಬ ನಟಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರೆ ಅಣ್ಣವ್ರ ಎದುರುಗಡೆ ಅಣ್ಣವರೇ ಅದಕ್ಕೆ ಪೈಪೋಟಿಗೆ ಬಿದ್ದವರಂತೆ ಅವರು ಕೂಡ ಅವರಿಗೆ ತಿರುಗೇಟನ್ನು ಕೊಡುವಂಥದ್ದು ಆ ಸಿನಿಮಾದಲ್ಲಿ. ಇದೆಲ್ಲವನ್ನು ಕೂಡ ಅಭಿಮಾನಿಗಳು ಎಂಜಾಯ್ ಮಾಡ್ಕೊಂಡು ಆ ಸಿನಿಮಾವನ್ನು ನೋಡ್ತಾರೆ. ಮತ್ತು ಆ ಸಿನಿಮಾದಲ್ಲಿ ಏನಾದರೂ ಮಾಧವಿ ಅವರೇ ವಾಯ್ಸ್ ಕೊಟ್ಬಿಟ್ಟಿದ್ದಿದ್ರೆ, ಅದರಲ್ಲಿ ಬಿ ಜಯಶ್ರೀ ಅವರು ಅವ್ರಿಗೆ ವಾಯ್ಸ್ ಕೊಟ್ಟಿರೋದು, ಒಂದು ವೇಳೆ ಮಾಧವಿಯವರೇ ವಾಯ್ಸ್ ಕೊಟ್ಟಿದ್ದಿದ್ರೆ ಆ ಸಿನಿಮಾಗೆ ಮಾಧವಿಯವರಿಗೆ ಖಂಡಿತವಾಗಿಯೂ ರಾಜ್ಯ ಪ್ರಶಸ್ತಿ ಬರುತ್ತಿತ್ತು. ಅಂತಹ ಒಂದು ಅದ್ಭುತವಾದ ನಟನೆ ಮಾಧವಿಯವರು ಆ ಸಿನಿಮಾದಲ್ಲಿ ನಿರ್ವಹಿಸಿದ್ದಾರೆ. ಆ anuragaaralithu ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದು ಎಚ್ ಜಿ ರಾಧಾದೇವಿಯವರ ಅನುರಾಗದ ಅಂತಃಪುರ ಕಾದಂಬರಿ ಆಧಾರಿತ ಸಿನಿಮಾ. ಆ ಸಿನಿಮಾವನ್ನು ನಿರ್ದೇಶನ ಮಾಡುವಂಥವರು ಎಂ ಎಸ್ ರಾಜಶೇಖರ್. ಅಣ್ಣವರ ಧ್ರುವತಾರೆಯನ್ನು ನಿರ್ದೇಶನ ಮಾಡಿ ನಿರ್ದೇಶನದಲ್ಲಿ ಸೈ ಅನ್ನಿಸ್ಕೊಂಡಿರ್ತಾರೆ. ಮೊದಲನೇ ಸಿನಿಮಾ ನೂರು ದಿನಗಳ ಪ್ರದರ್ಶನವನ್ನು ಕಂಡಿರುತ್ತೆ. ಎರಡನೇ ಸಿನಿಮಾ ಅಣ್ಣವ್ರದ್ದೇ ರಾಜಶೇಖರ್ ಅವರಿಗೆ ಒಲಿದು ಬರುತ್ತೆ. ಅವರು ಆ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರೆ. ಮತ್ತು ಆ ಸಿನಿಮಾದ ಪ್ರೊಡ್ಯೂಸರ್ ಶಿವಪುಟ್ಟಸ್ವಾಮಿ, ಅದು ಶಿವಣ್ಣನ ಹೆಸರು ಅಂತ ಕಾಣುತ್ತೆ. ಅವಾಗ ಶಿವಣ್ಣನ ಹೆಸರು ಶಿವಪುಟ್ಟಸ್ವಾಮಿ ಅಂತಿತ್ತು. ಅವರು ಪ್ರೊಡ್ಯೂಸರ್ ಆಗಿ ಪಾದಾರ್ಪಣೆ ಮಾಡ್ತಾರೆ ಆ ಸಿನಿಮಾದಲ್ಲಿ ಅಂತ ಹೇಳ್ಬೋದು. ಆ ನಂತರ ಅದೇ ವರ್ಷ ಆನಂದ್ ಸಿನಿಮಾ ನಾಯಕರಾಗಿ ಅಭಿನಯ ಮಾಡ್ತಾರೆ. ಅದು ಒಂದು ಕಡೆ. ಎಂ ಎಸ್ ರಾಜಶೇಖರ್ ಅವರು ಎರಡನೇ ಸಿನಿಮಾದಲ್ಲೂ ಕೂಡ ಅದ್ಭುತ ಯಶಸ್ಸನ್ನು ಕಾಣ್ತಾರೆ. ಮೊದಲನೇ ಸಿನಿಮಾ ಏನು ಪ್ರದರ್ಶ ಪ್ರದರ್ಶನವಾಗಿತ್ತು ಅದಕ್ಕಿಂತ ಬಹುದೊಡ್ಡ ಗೆಲುವನ್ನು ಕಾಣ್ತಾರೆ anuragaaralithu cinema ಮೂಲಕ. ಆ ಸಿನಿಮಾ ನಮ್ಮ ಮೈಸೂರಿನಲ್ಲಿ ರಣಜಿತ್ ಚಿತ್ರಮಂದಿರಕ್ಕೆ ಬಂದಿತ್ತು, ಬೆಂಗಳೂರಿನಲ್ಲಿ ಅಪರ್ಣ. ಮೈಸೂರು ರಣಜಿತ್ ಚಿತ್ರಮಂದಿರದಲ್ಲಿ ಮೊದಲನೇ ವಾರ ಸಿನಿಮಾ ಸೂಪರ್ ಆಗಿ ಬಂದಿದೆ ಅಂತ ಗೊತ್ತಾದ ಮೇಲೆ ಎರಡನೇ ವಾರದಿಂದ ಆ ಕಲೆಕ್ಷನ್ ಯಾವ ರೀತಿ ಇತ್ತು ಅಂದರೆ ಆ ಜನಸಾಗರವನ್ನು ತಡೆಯೋದಕ್ಕಾಗ್ತಾಯಿಲ್ಲ. ಆ ಮಟ್ಟಿಗೆ ಜನಸಾಗರ. ಎರಡನೇ ವಾರದ ನಂತರ ಅಭಿಮಾನಿಗಳ ಸಂಖ್ಯೆ ಸುನಾಮಿಯಂತೆ ಎದ್ಬಿಡುತ್ತಂತೆ. ಮೊದಲನೇ ವಾರದಲ್ಲಿ ಮಾಮೂಲಿ ನಾಲ್ಕೈದು ದಿನದ ಒಟ್ಟಿಗೆ ಟಿಕೆಟ್ ಕೊಡ್ತಾರೆ, ಆದರೆ ಆ ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ ಅಂತ ಗೊತ್ತಾದ ತಕ್ಷಣ ಎರಡನೇ ವಾರದಿಂದ ಆ ಸಿನಿಮಾದ ಕಲೆಕ್ಷನ್ ಬೇರೆ ಲೆವೆಲ್ಗೆ ಹೊರಟೋಗ್ಬಿಡತ್ತೆ. ರಾಜ್ಯದ ಎಲ್ಲ ಕೇಂದ್ರಗಳಲ್ಲೂ ಅದ್ಧೂರಿ ಕಲೆಕ್ಷನ್. ಒಬ್ಬೊಬ್ಬರೇ ಅದೆಷ್ಟು ಸರಿ ಸಿನಿಮಾ ನೋಡಿದ್ರು, ಕೆಲವರು ನೂರು ಸರಿ ಸಿನಿಮಾ ನೋಡಿರುವಂಥ ನಿದರ್ಶನಗಳಿದ್ದಾವೆ. anuragaaralithu ಪ್ರತಿದಿನ ಟಿಕೆಟ್ ತೊಗೊಂಡು ತೊಗೊಂಬಂದು ಸೆಕೆಂಡ್ ಶೋನಲ್ಲಿ ಸುಮಾರು ಜನ ನೂರು ಸರಿನಾದರೂ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ದಾರೆ. ಅಷ್ಟು ಪ್ರೇಕ್ಷಕರ ಮನ ಗೆದ್ಬಿಡುತ್ತೆ anuragaaralithu. ಮತ್ತು ಅದೇನು ಅಂದ್ಕೊಂಡಿದ್ರೋ ಅದರ ಐದು ಪಟ್ಟು ಆ ಸಿನಿಮಾದಿಂದ ಲಾಭ ಬಂದ್ಬಿಡುತ್ತೆ. ಮೈಸೂರಿನಲ್ಲಿ ಅದು ರಣಜಿತ್ ಚಿತ್ರಮಂದಿರದಲ್ಲಿ ಇಪ್ಪತ್ತ ಮೂರು ವಾರ ಏನೋ ಪ್ರದರ್ಶನ, ಇಪ್ಪತ್ತ್ಮೂರು ವಾರ ಪ್ರದರ್ಶನವಾಗುತ್ತೆ. ಆಗ ಯಾವುದೋ ಅಣ್ಣವ್ರದ್ದು ಇನ್ನೊಂದು ಸಿನಿಮಾ ಬಂತು ಅನ್ನೋ ಕಾರಣಕ್ಕೆ ಆ ಸಿನಿಮಾವನ್ನು ಎತ್ಬಿಡ್ತಾರೆ. ಬೆಂಗಳೂರಿನಲ್ಲಿ ಒಂದು ವರ್ಷಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ಆ ರೀತಿ ಅದ್ಭುತವಾದ ಕಲೆಕ್ಷನ್ anuragaaralithu ಸಿನಿಮಾದ್ದು. ಪ್ರತಿ ವಾರದಿಂದ ವಾರಕ್ಕೆ ಕಲೆಕ್ಷನ್ ಏರ್ತಾನೇ ಹೋಗುತ್ತಂತೆ. ಗೌರ್ಮೆಂಟ್ ಹಾಲಿಡೇ ದಿನ ಬಂದ್ಬಿಟ್ರಂತೂ ಭಾನುವಾರದತ್ತು ಮತ್ತು ಗೌರ್ಮೆಂಟ್ ಹಾಲಿಡೇ ದಿನ ಅವತ್ತು ಜನಗಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಜನಸಾಗರ anuragaaralithu ಸಿನಿಮಾಗೆ. ಆ ಸಿನಿಮಾದಲ್ಲಿ ಐದು ಹಾಡುಗಳಿದ್ದಾವೆ, ಎಲ್ಲ ಅದ್ಭುತವಾದ ಹಾಡುಗಳು. ಉಪೇಂದ್ರ ಕುಮಾರ್ ಅವರ ಮ್ಯೂಸಿಕ್ಕು, ಮತ್ತು ಈ ಸಿನಿಮಾದ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ನಂಜನಗೂಡಿನಲ್ಲಿ ಶ್ರೀಕಂಠ ವಿಷಕಂಠ ದಿನ ಚಿತ್ರೀಕರಣವಾಗ್ತಾ ಇರತ್ತೆ. ಆಗ ಅಣ್ಣವರು ದೇವಸ್ಥಾನ ಸುತ್ತ ಉರುಳು ಸೇವೆ ಮಾಡೋದು, ಅವ್ರ ತಾಯಿಗೆ ಹುಷಾರಾಗಲಿ, ಅವರು ಆರೋಗ್ಯವಾಗಲಿ, ಅವ್ರಿಗೆ ಏನು ಸ್ಟ್ರೋಕ್ ಆಗಿರುತ್ತೋ ಅದು ವಾಸಿ ಆಗಲಿ ಅಂತೇಳಿ ಶ್ರೀಕಂಠೇಶ್ವರನಿಗೆ ಹರಕೆಯನ್ನು ಹೊತ್ಕೊಂಡು ಉರುಳು ಸೇವೆ ಮಾಡುವಂಥದ್ದು. ಅದು ಬೆಳಗಿನ ಜಾವ ಉರುಳು ಸೇವೆ ಮಾಡುವ ಸೀನು ತೆಗಿಬೇಕು ನಂಜನಗೂಡು ಹತ್ರ, ನಂಜನಗೂಡು ದೇವಸ್ಥಾನದ ಮುಂದೆ. ಜನಗಳಿಗೆ ಗೊತ್ತಾಗಿದೆ ಅಣ್ಣವರಲ್ಲಿ ಶೂಟಿಂಗ್ ನಡೀತಾ ಇದೆ ಅಂತ. ಜನ ಸಾಗರನೇ ಜಮಾಯಿಸ್ಬಿಟ್ಟಿದೆ ದೇವಸ್ಥಾನ ಸುತ್ತ. ಏನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಪೊಲೀಸವ್ರ ಕೈಲಿ. ಬ್ಯಾರಿಕೇಡ್ ಹಗ್ಗನೆಲ್ಲ ಹಾಕಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರನ್ನ ನೋಡಬೇಕು ಅನ್ನೋ ತವಕ ದೇವಸ್ಥಾನ ಸುತ್ತ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾಯಿಸ್ಬಿಟ್ಟಿರ್ತಾರೆ. ಅಣ್ಣವರು ಆ ಸೀನ್ ಮಾಡಬೇಕು, ಉರುಳು ಸೇವೆ ಮಾಡಬೇಕು. ಆಗ ಡೈರೆಕ್ಟರ್ ಹೇಳ್ತಾರಂತೆ ರಾಜಶೇಖರ್, ಅಣ್ಣ ಜನ ತುಂಬ ಇದ್ದಾರೆ, ನೀವು ಇಲ್ಲಿಂದ ಈ ಕಡೆಯಿಂದ ಉರುಳ್ಕೊಂಡು ಆ ಕಡೆ ಒಂದು ರೌಂಡ್ ಹೋಗಿ, ಮತ್ತು ಆ ಕಡೆಯಿಂದ ಉರುಳ್ಕೊಂಡು ಈ ಕಡೆ ಉರುಳ್ಕೊಂಡು ಹಿಂಗೊಂದು ಶಾರ್ಟ್ ಬಂದ್ಬಿಡಿ, ಅದನ್ನೇ ನಾವು ತೋರಿಸ್ಕೊಂಡ್ಬಿಡ್ತೀವಿ, ರಿಪೀಟ್ ಮಾಡಿ ಅಂತ ರಾಜಶೇಖರ್ ಅವ್ರು ಹೇಳ್ತಾರಂತೆ. ಆಗ ಅಣ್ಣವರೇ, ಇಲ್ಲ ಇಲ್ಲ, ಶ್ರೀಕಂಠೇಶ್ವರ ನಮ್ಮ ಮನೆ ದೇವರು, ನಾನು ಪೂರ್ತಿ ಉರುಳು ಸೇವೆ ಮಾಡ್ತೀನಿ ದೇವಸ್ಥಾನದ ಸುತ್ತ ಪೂರ್ತಿ ಮಾಡಬೇಕು, ನಿಮ್ಗೆ ಎಷ್ಟು ಬೇಕು ಅದನ್ನು ಶೂಟ್ ಮಾಡ್ಕೊಳ್ಳಿ, ನಾನು ಮಾತ್ರ ಪೂರ್ತಿ ಮಾಡಬೇಕು ಅಂತ ಹೇಳಿದಾಗ ಜನ ಇದ್ದಾರಲ್ಲ ಅಂದಾಗ, ಏನು ಅಭಿಮಾನಿ ದೇವ್ರುಗಳು ಏನು ಮಾಡಲ್ಲ, ದೇವ್ರ ಸೇವೆ ಮಾಡ್ತಾವ್ರೆ ಅಂದ್ರೆ ಅವರೆಲ್ಲ ಸುಮ್ಮನೆ ನೋಡ್ತಾ ನಿಂತಿರ್ತಾರೆ, ಏನೂ ಆಗೋದಿಲ್ಲ ಹೇಳ್ಬಿಟ್ಟು ಉರುಳು ಸೇವೆಯನ್ನು ಶುರು ಮಾಡ್ತಾರಂತೆ. ಅಣ್ಣವರು ಪೂರ್ತಿ ಉರುಳು ಸೇವೆ ಮಾಡೋ ತನಕ ಅಭಿಮಾನಿಗಳು ಗಲಾಟೆ ಮಾಡದೆ ಎಲ್ಲರೂ ಕೂಡ ಭಯಭಕ್ತಿಯಿಂದ ಕೈ ಮುಕ್ಕೊಂಡು, ಕೆಲವರು ಅಣ್ಣವರ ಉರುಳು ಸೇವೆ ಮಾಡೋದನ್ನು ನೋಡ್ತಾ ಗಲಾಟೆ ಮಾಡ್ದೇನೆ ಸೈಲೆಂಟಾಗಿ ನಿಂತಿರ್ತಾರಂತೆ. ಅಷ್ಟು ಅಣ್ಣವರ ಮಾತಿಗೆ ಅಭಿಮಾನಿಗಳು ಬೆಲೆಯನ್ನು ಕೊಡ್ತಾಯಿದ್ರು. ಅಣ್ಣವರು ಅಭಿಮಾನಿಗಳು ಎಷ್ಟೇ ಜನ ಇದ್ದರು ಅವರನ್ನು ಸಂಭಾಳಿಸುವಷ್ಟು ಶಕ್ತಿ ಜ್ಞಾನ ಅಣ್ಣವರಿಗಿತ್ತು. ಆ ರೀತಿ ಅವತ್ತು anuragaaralithu ಸಿನಿಮಾದ ಶೂಟಿಂಗ್ ಅಚ್ಚುಕಟ್ಟಾಗಿ ಯಾವುದೇ ಅಡೆತಡೆ ಇಲ್ಲದೆ, ಗಲಾಟೆ ಆಸ್ಪದ ಇಲ್ಲದೇ ಪೂರ್ತಿಯಾಗಿ ಉರುಳು ಸೇವೆಯನ್ನು ಮಾಡಿ ಆ ಶೂಟಿಂಗನ್ನು ಮುಗಿಸ್ತಾರೆ. ಅದಾದ ನಂತರ ನಾ ಇನ್ನೊಂದು ವಿಚಾರ ಹೇಳಬೇಕು anuragaaralithu ಸಿನಿಮಾದ ಬಗ್ಗೆ ಅಂದರೆ, ಅದು ಭಾರತೀಯ ಚಿತ್ರರಂಗದಲ್ಲೇ ಏಳು ಭಾಷೆಗೆ ರೀಮೇಕ್ ಆದಂತಹ ಏಕೈಕ ಸಿನಿಮಾ. ಏಳು ಭಾಷೆಗೆ ರೀಮೇಕ್ ಆಗೋದು ಅಂದರೆ ಅದು ಸುಲಭದ ಮಾತಲ್ಲ. ಅಂತಹ ಒಂದು ಸಾಧನೆಯನ್ನು anuragaaralithu ಸಿನಿಮಾ ಮಾಡುತ್ತೆ. ಮತ್ತು ಅದೇನು ಏಳು ಭಾಷೆ ರೀಮೇಕ್ ಆಗಿದೆಯೋ ಆ ಏಳು ಭಾಷೆಗಳಲ್ಲೂ ಭರ್ಜರಿ ಸಕ್ಸಸ್ ಆಗಿದೆ ಆ ಸಿನಿಮಾ. ಏಳು ಭಾಷೆನಲ್ಲೂ ಬ್ಲಾಕ್ ಬಸ್ಟರ್ ಹಿಟ್ಟಾಗಿರುವಂಥದ್ದು. ಎಂಬತ್ತ ಆರರಲ್ಲಿ anuragaaralithu ಸಿನಿಮಾ ರಿಲೀಸ್ ಆಗುತ್ತೆ. ಆದರೆ ಆ ಸಿನಿಮಾ ಮೊದಲಿಗೆ ರೀಮೇಕ್ ಆಗೋದು ತಮಿಳಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ನೋಡಿ, ಆರು ವರ್ಷದ ಬಳಿಕ ತಮಿಳಿನಲ್ಲಿ ಆ ಸಿನಿಮಾ ರೀಮೇಕ್ ಆಗುತ್ತೆ. ಮನ್ನನ್ ಅಂತೇಳಿ ರೀಮೇಕ್ ಆಗುತ್ತೆ. ರಜನಿಕಾಂತ್ ಅವರು ಅದರಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ. ಅದು ಕೂಡ ಅದ್ಭುತ ಯಶಸ್ಸನ್ನು ಕಾಣ್ಬಿಡುತ್ತೆ ತಮಿಳ್ ತಮಿಳ್ನಾಡಿನಲ್ಲಿ. ಅದಾದ ನಂತರ ಅದೇ ವರ್ಷ ತೊಂಬತ್ತೆರಡರಲ್ಲೇ ತೆಲುಗಿನಲ್ಲಿ ಚಿರಂಜೀವಿಯವರು ಆ್ಯಕ್ಟ್ ಮಾಡ್ತಾರೆ ಘರಾನ ಮೊಗುಡು. ಅದು ಕೂಡ ಅತ್ಯದ್ಭುತ ಯಶಸ್ಸನ್ನು ಕಾಣುತ್ತೆ ಆಂಧ್ರ ಪ್ರದೇಶದಲ್ಲಿ. ಅದಾದ ನಂತರ ಒಂದರ ಮೇಲೊಂದು ಹಲವು ಭಾಷೆಗಳಲ್ಲಿ anuragaaralithu ಸಿನಿಮಾ ರೀಮೇಕ್ ಆಗ್ತಾ ಹೋಗುತ್ತೆ. ಅದರಲ್ಲಿ ನಾವು ಪ್ರಮುಖವಾಗಿ ಹೇಳ್ಬೋದು ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಾಡ್ಲಾ ಹಿಂದಿ ಸಿನಿಮಾದಲ್ಲಿ ರೀಮೇಕ್ ಆಗುತ್ತೆ. ಅನಿಲ್ ಕಪೂರ್ ಅವರು ನಾಯಕರಾಗಿ ಆ್ಯಕ್ಟ್ ಮಾಡ್ತಾರೆ. ಐದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಲಾಥಾಯ್ ಅಂತೇಳಿ ಸಿನ್ಹಾಲ ಭಾಷೆಗೆ ರೀಮೇಕ್ ಆಗುತ್ತೆ, ಅಲ್ಲೂ ಕೂಡ ಸೂಪರ್ ಸಕ್ಸಸ್ಸು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಿಂಧೂರ ನೂಯೇನ್ ಕೇಲಾ ಗರ ಅಂತೇಳಿ ಒಡಿಯಾ ಭಾಷೆಗೆ ರೀಮೇಕ್ ಆಗುತ್ತೆ, ಅಲ್ಲೂ ಕೂಡ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಅದಾದಮೇಲೆ ಎರಡು ಸಾವಿರದ ಒಂದು ನೋಡಿ, ಎಂಬತ್ತಾರಲ್ಲಿ anuraga aralithu ಬಂದಿರೋದು, ಆದರೆ ಎರಡು ಸಾವಿರದ ಒಂದನೇ ಇಸ್ವಿನಲ್ಲೂ ಆ ಸಿನಿಮಾ ರೀಮೇಕ್ ಆಗುತ್ತೆ. ಅದು ಬೆಂಗಾಲಿ ಭಾಷೆಗೆ ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಬೆಂಗಾಲಿ ಭಾಷೆಗೆ ರೀಮೇಕ್ ಆಗುತ್ತೆ. ಅದು ಜಮೈ ಬಾಬು ಜಿಂದಾಬಾದ್ ಅನ್ನೋ ಹೆಸರಿನಲ್ಲಿ ರೀಮೇಕ್ ಆಗುತ್ತೆ, ಅಲ್ಲೂ ಕೂಡ ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಅದಾದ ನಂತರ ಎರಡು ಸಾವಿರದ ಎರಡು ಬಾಂಗ್ಲಾದೇಶಿ ಭಾಷೆಗೆ ರೀಮೇಕ್ ಆಗುತ್ತೆ. ಬೇರೆ ದೇಶದ ಭಾಷೆಗೆ ರೀಮೇಕ್ ಆದಂತಹ ಸಿನಿಮಾ ಅದು ಸಮಿ ಸ್ಥಿರ್ ಜುಡೋ ಅಂತೇಳಿ ಬಾಂಗ್ಲಾದೇಶಿ ಭಾಷೆಗೆ anuraga aralithu cinema remake ಆಗುತ್ತೆ. ಈ ರೀತಿ ಏಳು ಭಾಷೆಗಳಲ್ಲಿ ರೀಮೇಕ್ ಆದಂಥ ಏಕೈಕ ಭಾರತೀಯ ಸಿನಿಮಾ ಅಂದರೆ ಅದು anuraga aralithu. ಮತ್ತು ಬೇರೆ ದೇಶದ ಭಾಷೆಗೆ ರೀಮೇಕ್ ಆದಂಥ ಸಿನಿಮಾ anuraga aralithu. ಅದು ಬಿಟ್ಟರೆ ಯೂ ಟರ್ನ್ ಸಿನಿಮಾ ಆ ರೀತಿ ಬೇರೆ ದೇಶದ ಭಾಷೆಗೆ ರೀಮೇಕ್ ಆಗುತ್ತೆ. ಈ ರೀತಿ ಅಣ್ಣವರ anuraga aralithu ಎಂಬತ್ತಾರಲ್ಲಿ ರಿಲೀಸ್ ಆಯಿತು, ಅದ್ಭುತ ಯಶಸ್ಸನ್ನು ಕಾಣುತ್ತೆ. ಒಂದು ವರ್ಷಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ರಾಜ್ಯದ ಹಲವು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರ ಪ್ರದರ್ಶನವನ್ನು ಕಾಣುತ್ತೆ. ಕೋಟ್ಯಾಂತರ ರೂಪಾಯಿ ಸಂಪಾದನೆಯನ್ನು ಮಾಡಿಕೊಡುತ್ತೆ. ಮಾಧವಿ ಅವರಿಗೆ ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ಮಾಡಿರ್ತಾರೆ ಅದರಲ್ಲಿ. ಅದರಲ್ಲಿ ಅಣ್ಣವ್ರ ಎದುರಿಗೆ ಸರಿಸಾಟಿಯಾಗಿ ಅಭಿನಯ ಮಾಡಿದರು. ಈ ರೀತಿ ಮಾಧವಿ ಆ ಸಿನಿಮಾದ ಮೂಲಕ ಮತ್ತೊಂದು ರೀತಿಯ ಆ್ಯಕ್ಟಿಂಗಿಗೂ ನಾನು ಸೈ ಅನ್ನೋದನ್ನು ತೋರಿಸ್ತಾರೆ. ಮತ್ತು ಎಂ ಎಸ್ ರಾಜಶೇಖರ್ ಅವರು ನಿರ್ದೇಶಕರಾಗಿ ಮತ್ತೊಮ್ಮೆ ಯಶಸ್ಸಿನ ಮೆಟ್ಟಿಲನ್ನು ಏರ್ತಾ, ಅದಾದ ನಂತರ ಅಣ್ಣವರ ಮಕ್ಕಳ ಸಿನಿಮಾವನ್ನು ನಿರ್ದೇಶನ ಮಾಡೋ ಮೂಲಕ ಹಲವು ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಿರ್ದೇಶಕ ಅನ್ನೋ ಕೀರ್ತಿಗೆ ಪಾತ್ರರಾಗ್ತಾರೆ.